ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಋಷಿಗಳು ಮೊದಲಾದವರ ವಂಶವು ಎಂಬ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಬ್ರಹ್ಮದೇವನ ಮಾನಸ ಪುತ್ರರಾದ ಆರು ಮಂದಿ ಮಹರ್ಷಿಗಳನ್ನು ನೀನು ಮೊದಲೇ ಕೇಳಿದೆಯಲ್ಲವೇ? ಅದರಿಂದಾಚೆಗೆ ಬ್ರಹ್ಮನ ಏಳನೆಯ ಪುತ್ರನಾದ ಸ್ಥಾಣುವಿಗೆ ಹನ್ನೊಂದು ಮಂದಿ ಮಕ್ಕಳಾದರು. ಅವರೆಲ್ಲರೂ ದಿವ್ಯ ತೇಜಸ್ಸುಳ್ಳವರಾಗಿ ರುದ್ರರೆಂದೇ ಹೆಸರುಗೊಂಡರು. ಅವರಿಗೆ ಕ್ರಮವಾಗಿ ಮೃಗವ್ಯಾಧ, ಸರ್ಪ, ನಿರತಿ, ಅಜೈಕಪಾತ್ತು, ಅರ್ಹ ಅರ್ಹಿಬ ಅಹಿರ್ಬುದ್ನ್ಯ, ಪಿನಾಕಿ, ದಹನ, ಈಶ್ವರ, ಕಪಾಲಿ, ಸ್ಥಾಣು, ಭಗರೆಂದು ಹೆಸರು. ಬ್ರಹ್ಮನ ಮಾನಸಪುತ್ರರೆನಿಸಿದ ಆರು ಮಂದಿಯಲ್ಲಿ ಅಂಗೀರಸ್ಸಿಗೆ ಬೃಹಸ್ಪತಿ, ಉತಥ್ಯ, ಸಂವರ್ತರೆಂಬ ಮೂವರು ಮಕ್ಕಳಾದರು. ಅತ್ರಿಗೆ ಬಹುಮಂದಿ ಮಕ್ಕಳೆಂದು ಕೇಳಿರುವೆನು. ಅವರೆಲ್ಲರೂ ವೇದವಿತ್ತುಗಳಾಗಿ ಮನಸ್ಸನ್ನು ನಿಗ್ರಹಿಸಿ ತಪಸ್ಸಿದ್ಧಿಯನ್ನು ಪಡೆದವರು. ರಾಕ್ಷಸರು, ವಾನರರು, ಕುದುರೆಯ ಮುಖವುಳ್ಳ ಕಿನ್ನರರು, ಯಕ್ಷರು ಪುಲಸ್ತ್ಯನ ಮಕ್ಕಳು. ಸಿಂಹಗಳು, ಶರಭಗಳು, ಹುಲಿಗಳು, ಕರಡಿಗಳು, ಈಹಾ ಮೃಗಗಳೆಂಬ ತೋಳಗಳು, ಮನುಷ್ಯರಂತೆ ಮುಖವು ಕುದುರೆಯಂತೆ ದೇಹವೂ ಉಳ್ಳ ಕಿಂಪುರುಷರು, ಇವೆಲ್ಲ ಪುಲಹನ ಸಂತತಿಗಳು. ಸತ್ಯಧರ್ಮ ಪರಾಯಣರೆಂದು ಪ್ರಖ್ಯಾತಿಗೊಂಡ ವಾಲಖಿಲ್ಯರು ಕ್ರತುವಿನಿಂದ ಜನಿಸಿದವರು. ಇವರು ಯಾವಾಗಲೂ ಸೂರ್ಯನೊಡನೆ ಸಂಚರಿಸತಕ್ಕವರು. ಸರ್ವ ವಿಧದಲ್ಲಿಯೂ ತಂದೆಯಾದ ಕ್ರತುವಿಗೆ ಸಮಾನರು. ಓ ಜನಮೇಜಯ ರಾಜ, ಬ್ರಹ್ಮದೇವನ ಬಲಗೈಯ ಹೆಬ್ಬೆರಳಿನಿಂದ ಶಾಂತಾತ್ಮನು ಮಹಾ ತಪಸ್ವಿಯೂ ಆದ ದಕ್ಷನು ಜನಿಸಿದನು. ಅದೇ ಬ್ರಹ್ಮನ ಎಡಗೈ ಹೆಬ್ಬೆರಳಿನಿಂದ ಆ ದಕ್ಷನ ಭಾರ್ಯೆಯು ಹುಟ್ಟಿದಳು. ಅವಳಲ್ಲಿ ದಕ್ಷನು ಐನೂರು ಮಂದಿ ಕನ್ಯೆಯರನ್ನು ಪಡೆದನು. ಆ ಕನ್ಯೆಯರೆಲ್ಲರೂ ನಿರ್ದುಷ್ಟವಾದ ದೇಹಾವಯವಗಳಿಂದಲೂ ತಾವರೆ ಎಸಳಿನಂತಿರುವ ಕಣ್ಣುಗಳಿಂದಲೂ ಶೋಭಿಸುತ್ತಿದ್ದರು. ದಕ್ಷನಿಗೆ ಬೇರೆ ಗಂಡು ಮಕ್ಕಳಾರು ಹುಟ್ಟದುದರಿಂದ ಅವನು ಆ ಕನ್ಯೆಯರನ್ನೇ ಪುತ್ರಿಕೆಯರನ್ನಾಗಿ ಮಾಡಿಕೊಂಡು ಪೋಷಿಸಿರುತ್ತಿದ್ದನು. ದಕ್ಷನು ಆ ಕನ್ಯೆಯರಲ್ಲಿ ಹತ್ತು ಮಂದಿಯನ್ನು ಧರ್ಮದೇವತೆಗೂ, ಇಪ್ಪತ್ತೇಳು ಮಂದಿಯನ್ನು ಚಂದ್ರನಿಗೂ, ಹದಿಮೂರು ಮಂದಿಯನ್ನು ಕಶ್ಯಪನಿಗೂ ದೇವಯೋಗ್ಯವಾದ ವಿವಾಹ ವಿಧಿಗಳಿಂದ ಕನ್ಯಾದಾನ ಮಾಡಿಕೊಟ್ಟನು. ಕೀರ್ತಿ, ಲಕ್ಷ್ಮಿ, ಧೃತಿ, ಮೇಧೆ, ಪುಷ್ಟಿ, ಶ್ರದ್ಧೆ, ಕ್ರಿಯೆ, ಬುದ್ಧಿ, ಲಜ್ಜೆ, ಮತಿ ಎಂಬಿ ಗುಣಗಳಿಗೆ ಅಧಿಷ್ಠಾನ ದೇವತೆಗಳೆನಿಸಿದ ಮೊದಲನೆಯ ಹತ್ತು ಮಂದಿಯು ಧರ್ಮನ ಪತ್ನಿಯರು. ಆದುದರಿಂದಲೇ ಲೋಕದಲ್ಲಿ ಇವು ಹತ್ತು ಧರ್ಮಕ್ಕೆ ಮಾರ್ಗಗಳೆಂದು ಬ್ರಹ್ಮನು ಏರ್ಪಡಿಸಿರುವನು. ನಕ್ಷತ್ರಗಳ ಹೆಸರಿನಿಂದ ಪ್ರಖ್ಯಾತರಾದ ಇಪ್ಪತ್ತೇಳು ಮಂದಿಯು ಚಂದ್ರನ ಪತ್ನಿಯರು. ಇವರೆಲ್ಲರೂ ಒಳ್ಳೆ ಶುಚಿವ್ರತವುಳ್ಳವರು. ಕಾಲ ನಿರ್ಣಯವನ್ನು ಮಾಡಿ ಲೋಕಯಾತ್ರೆಯನ್ನು ನಡೆಸತಕ್ಕವರಾದುದರಿಂದ ಇವರಿಗೆ ನಕ್ಷತ್ರಗಳೆಂಬ ನಾಮವುಂಟಾಯಿತು. ಮುನಿ ಎನಿಸಿದ ಧರ್ಮದೇವತೆಯು ಪಿತಾಮಹ ಬ್ರಹ್ಮನ ಪಿತಾಮಹ ಪುತ್ರನೇ.
ಅಂದರೆ ಬ್ರಹ್ಮನ ಸ್ತನಾಗ್ರದಿಂದ ಹುಟ್ಟಿದವನು. ದಕ್ಷ ಪ್ರಜಾಪತಿಯು ಬ್ರಹ್ಮಪುತ್ರನು. ಇವನು ಬ್ರಹ್ಮನ ಕೈಯ ಹೆಬ್ಬೆರಳಿನಿಂದ ಜನಿಸಿದವನು. ಅಷ್ಟವಸುಗಳು ಧರ್ಮದೇವನ ಪುತ್ರರು. ಅವರಷ್ಟು ಮಂದಿಗೂ ಕ್ರಮವಾಗಿ ಧರ, ಧ್ರುವ, ಸೋಮ, ಅಹಸ್ಸು, ಅನಲ, ಅನಿಲ, ಪ್ರತ್ಯೂಷ, ಪ್ರಭಾಸರೆಂದು ಹೆಸರು. ಧರನೆಂಬುವನು ಧೂಮ್ರೆಯ ಮಗನು, ಧ್ರುವನು ಬ್ರಹ್ಮವಿತ್ತಿಯ ಮಗನು, ಸೋಮನು ಮನಸ್ವಿನಿಯ ಪುತ್ರನು, ಅನಲನು ಶ್ವಾಸೆಯ ಮಗನು, ಅಹಸ್ಸೆಂಬುವನು ರತೆಯ ಮಗನು, ಅನಿಲನು ಶಾಂಡಿಲಿಯ ಪುತ್ರನು, ಪ್ರತ್ಯೂಷ ಪ್ರಭಾಸರೆಂಬ ಇಬ್ಬರು ಪ್ರಭಾಸೆಯ ಪುತ್ ಪ್ರಭಾತೆಯ ಪುತ್ರರು. ದ್ರವಿಣನು ಹುತಹವ್ಯನ ಹುತಹವ್ಯವಹನನು ಧರನ ಮಕ್ಕಳು. ವೈತಂಡ್ಯ, ಶ್ರಮ, ಶಾಂತಮುನಿ ಎಂಬುವರು ಆಪೆಯ ಮಕ್ಕಳು. ಧ್ರುವನ ಮಗನೇ ಲೋಕಪ್ರವರ್ತಕನೆನಿಸಿದ ಭಗವಂತನಾದ ಕಾಲನು. ಲೋಕಕ್ಕೆಲ್ಲ ವರ್ಚಸ್ಸನ್ನು ಕೊಡತಕ್ಕ ವರ್ಚಸ್ಸೆಂಬುವನು ಸೋಮನ ಮಗನು. ಶಿಶಿರ, ಪ್ರಾಣ, ರಮಣರೆಂಬುವರು ಮೂವರು ಮನೋಹರೆಯ ಮಕ್ಕಳು. ಜ್ಯೋತಿಸ್ಸು, ಶಮ, ಶಾಂತಿ ಮುನಿ ಎಂಬುವರು ಅಸಹ್ಯ ಹಸ್ಸಿನ ಮಕ್ಕಳು. ಶರವಣದಲ್ಲಿ ಅಂದರೆ ನೊದೆ ಹುಲ್ಲಿನ ಪೊದೆಯಲ್ಲಿ ಹುಟ್ಟಿದ ಕುಮಾರಸ್ವಾಮಿಯು ಅನಲನೆಂಬ ಅಗ್ನಿಯ ಪುತ್ರನು. ಶಾಖ, ವಿಶಾಖ, ನೈಗಮೇಯರೆಂಬುವ ಎಂಬಿವರು ಮೂವರು ಅವನಿಂದ ಆಚೆಗೆ ಹುಟ್ಟಿದವರು. ಕೃತ್ತಿಕಾ ದೇವಿಯು ಎತ್ತಿಕೊಂಡು ಬೆಳೆಸಿದರಿಂದ ಕುಮಾರಸ್ವಾಮಿಗೆ ಕಾರ್ತಿಕೇಯನೆಂಬ ಹೆಸರಾಯಿತು. ಶಿಲೆ ಎಂಬುವಳು ಅನಿಲನ ಪತ್ನಿ. ಇವಳಲ್ಲಿ ಅನಿಲನಿಗೆ ಮನೋಜವನೆಂದು ಅವಿಜ್ಞಾತ ಗತಿಯೆಂದು ಇಬ್ಬರು ಪುತ್ರರಾದರು. ದೇವಲನೆಂಬ ಮಹರ್ಷಿಯನ್ನು ಪ್ರತ್ಯೂಷೆಯ ಮಗನೆಂದು ಹೇಳುವರು. ದೇವಲನಿಗೆ ಕ್ಷಮಾವಂತರು ಜ್ಞಾನಿಗಳು ಆದ ಇಬ್ಬರು ಪುತ್ರರಾದರು. ಬೃಹಸ್ಪತಿಯ ಸಹೋದರಿಯು ಬ್ರಹ್ಮಜ್ಞಾನವುಳ್ಳವಳು ಆದ ಯೋಗಸಿದ್ಧಿ ಎಂಬುವಳು ಲೋಕದಲ್ಲಿ ಎಲ್ಲಾ ಕಡೆಯೂ ಅಡ್ಡಿಯಿಲ್ಲದೆ ಸಂಚರಿಸುವ ಶಕ್ತಿಯುಳ್ಳವಳು. ಇವಳು ವಸುಗಳಲ್ಲಿ ಎಂಟನೆಯವನಾದ ಪ್ರಭಾಸನ ಪತ್ನಿ. ಇವಳಲ್ಲಿ ವಿಶ್ವಕರ್ಮನು ಜನಿಸಿದನು. ಶಿಲ್ಪವಿದ್ಯೆಗೆಲ್ಲ ಈತನೇ ಬ್ರಹ್ಮನೆಂದು ಹೆಸರುಗೊಂಡವನು. ಇವನಿಗೆ ತಿಳಿಯದ ಶಿಲ್ಪಕಲೆಗಳಿಲ್ಲ. ಇವನು ದೇವತೆಗಳ ಶಿಲ್ಪಿ. ಅವರಿಗೆ ಬೇಕಾದ ಭೂಷಣಗಳೆಲ್ಲವನ್ನು ಮಾಡಿಕೊಡತಕ್ಕವನು ಇವನೇ. ಶಿಲ್ಪಿಗಳಿಗೆಲ್ಲ ಇವನೇ ಶಿಲ್ಪಿಗಳಿಗೆಲ್ಲ ಪ್ರಧಾನನು. ದೇವತೆಗಳಿಗಾಗಿ ಆಕಾಶಗಮನವುಳ್ಳ ವಿಮಾನಗಳನ್ನು ಇವನೇ ನಿರ್ಮಿಸತಕ್ಕವನು. ಆ ಮಹಾತ್ಮನ ಶಿಲ್ಪಕ್ರಮವನ್ನು ಅನುಸರಿಸಿಯೇ ಈಗಲೂ ಜನರು ಜೀವಿಸುತ್ತಿರುವರು. ಶಿಲ್ಪಿಗಳೆಲ್ಲರೂ ಅವ್ಯಯನಾದ ಆ ವಿಶ್ವಕರ್ಮನನ್ನೇ ತಮ್ಮ ದೈವವನ್ನಾಗಿ ಪೂಜಿಸುತ್ತಿರುವರು. ಸಮಸ್ತ ಲೋಕಗಳಿಗೂ ಸುಖಪ್ರದನಾದ ಧರ್ಮನು ಮನುಷ್ಯ ರೂಪದಿಂದ ಬ್ರಹ್ಮನ ಬಲಭಾಗದ ಸ್ತನವನ್ನು ಭೇದಿಸಿಕೊಂಡು ಹೊರಗೆ ಬಂದವನು. ಈ ಧರ್ಮನಿಗೆ ಎಲ್ಲ ಪ್ರಾಣಿಗಳ ಮನಸ್ಸನ್ನು ಅಪಹರಿಸತಕ್ಕ ಅಪಹರಿಸತಕ್ಕವರು, ತಮ್ಮ ತೇಜಸ್ಸಿನಿಂದ ಲೋಕವನ್ನು ಧರಿಸತಕ್ಕವರು ಆದ ಶಮ, ಕಾಮ, ಹರ್ಷರೆಂಬ ಮೂವರು ಪುತ್ರರಾದರು. ಇವರಲ್ಲಿ ಕಾಮನ ಪತ್ನಿಯು ರತಿ, ಶಮನ ಭಾರ್ಯೆ ಪ್ರಾಪ್ತಿ, ಹರ್ಷನ ಪತ್ನಿಯು ನಂದಿ ಎಂಬುವಳು. ಲೋಕಗಳೆಲ್ಲ ಇವರಲ್ಲಿ ಅವರಲ್ಲಿ ನೆಲೆಗೊಂಡಿರುವವೆಂದು ತಿಳಿ. ಓ ರಾಜೇಂದ್ರ, ಮರೀಚಿಯ ಮಗನು ಕಶ್ಯಪನು. ದೇವತೆಗಳು ಅಸುರರು ಆ ಕಶ್ಯಪನ ಮಕ್ಕಳೇ.
ಲೋಕಗಳ ಉತ್ಪತ್ತಿಗೂ ಅವನೇ ಮೂಲಭೂತ ಮೂಲ ಕಾರಣಭೂತನು. ವಿಶ್ವಕರ್ಮನ ಮಗಳು ಸೂರ್ಯನ ಭಾರ್ಯೆ. ಇವಳು ಹೆಣ್ಣು ಕುದುರೆಯ ರೂಪವನ್ನು ತಾಳಿ ಆಕಾಶದಲ್ಲಿ ಅಶ್ವಿನಿ ದೇವತೆಗಳೆಂಬ ಅವಳಿ ಮಕ್ಕಳನ್ನು ಪಡೆದಳು. ಘ್ರಾಣೇಂದ್ರಿಯದ ಮೂಲಕವಾಗಿ ಶುಕ್ಲ ಸಂಬಂಧದಿಂದ ಹುಟ್ಟಿದವರು. ಶುಕ್ರನು ಮೊದಲಾದ ಹನ್ನೆರಡು ಮಂದಿಯು ಅದಿತಿ ಪುತ್ರರು. ಅವರಲ್ಲಿ ಕೊನೆಯಲ್ಲಿ ಹುಟ್ಟಿದವನು ವಿಷ್ಣು. ಅವನೇ ಲೋಕಕ್ಕೆಲ್ಲ ಆಧಾರನೆನಿಸಿದವನು. ಹೀಗೆ ದೇವತೆಗಳಲ್ಲಿ ಏಕಾದಶ ರುದ್ರರು, ಅಷ್ಟವಸುಗಳು, ದ್ವಾದಶಾದಿತ್ಯರು, ಪ್ರಜಾಪತಿ ಮತ್ತು ವಷಟ್ಕಾರಗಳೆಂದು ಮೂವತ್ತ ಮೂರು ವಿಭಾಗಗಳಾಗಿವೆ. ಅವರ ವಂಶವನ್ನು, ಅವರ ಪಕ್ಷಗಳನ್ನು, ಕುಲಗಳನ್ನು, ಗಣಗಳನ್ನು ನಿನಗೆ ವಿವರವಾಗಿ ತಿಳಿಸುವೆನು ಕೇಳು. ರುದ್ರರಿಗೂ ಸಾಧ್ಯರಿಗೂ ಮರುತ್ತುಗಳಿಗೂ ಕೃಷ್ಣ ಪಕ್ಷವು. ಅವರು ಶುಕ್ರನಿಗೂ ವಿಶ್ವೇ ದೇವತೆಗಳಿಗೂ ವಸುಗಳಿಗೂ ಸೇರಿದವರು. ವಿನತೆಯ ಪುತ್ರರು ಮಹಾಬಲಾಢ್ಯರು ಆದ ಅರುಣ ಗರುಡರಿಬ್ಬರು ಬೃಹಸ್ಪತಿಯು ಆದಿತ್ಯರಲ್ಲಿ ಸೇರಿದಂತೆ ಗಣಿಸಲ್ಪಟ್ಟಿರುವರು. ಅಶ್ವಿನಿ ದೇವತೆಗಳು ಎಲ್ಲ ಔಷಧಿಗಳು, ಪಶುಗಳು ಯಕ್ಷಗಣಕ್ಕೆ ಸೇರಿದುವಾಗಿ ತಿಳಿ. ದೇವವರ್ಗಗಳನ್ನೆಲ್ಲ ಕ್ರಮವಾಗಿ ನಿನಗೆ ತಿಳಿಸಿದನು. ಇವರನ್ನು ಕೀರ್ತಿಸುವುದರಿಂದ ಮನುಷ್ಯರು ಎಲ್ಲ ಪಾಪಗಳಿಂದ ಮುಕ್ತರಾಗುವರು. ಭಗವಂತನಾದ ಭೃಗು ಮಹರ್ಷಿಯು ಬ್ರಹ್ಮದೇವನ ಹೃದಯವನ್ನು ಭೇದಿಸಿಕೊಂಡು ಹೊರಗೆ ಬಂದವನು. ಕವಿಯ ಅಂದರೆ ಮಹಾಜ್ಞಾನಿಯಾದ ಭೃಗುವಿನ ಪುತ್ರನಾಗಿ ಸ್ವತಃ ಕವಿ ಎನಿಸಿಕೊಂಡು ಗ್ರಹಗಳಲ್ಲಿ ಒಬ್ಬನಾಗಿ ವಿದ್ವಾಂಸನೆನಿಸಿಕೊಂಡ ಶುಕ್ರನು ಭೃಗುವಿಗೆ ಮಗನು. ಈ ಶುಕ್ರನು ಮೂರು ಲೋಕಗಳ ಜೀವಯಾತ್ರೆಗಾಗಿ ವೃಷ್ಟಿಯನ್ನು ಅನಾವೃಷ್ಟಿಯನ್ನು ಉಂಟುಮಾಡಿ ಆ ಮೂಲಕವಾಗಿ ಲೋಕಕ್ಕೆ ಭಯ ಅಭಯಗಳನ್ನು ತೋರುವುದಕ್ಕಾಗಿ ಬ್ರಹ್ಮದೇವನಿಂದ ನಿಯುಕ್ತನಾಗಿ ಲೋಕಗಳನ್ನೆಲ್ಲ ಸುತ್ತುತ್ತಿರುವನು. ಮಹಾಜ್ಞಾನಿಯು ಸೂಕ್ಷ್ಮ ಬುದ್ಧಿಯುಳ್ಳವನು ಜಿತೇಂದ್ರಿಯನು ದೃಢವ್ರತನೂ ಆದ ಆ ಶುಕ್ರಾಚಾರ್ಯನು ದೇವಾಸುರರಿಬ್ಬರಿಗೂ ಯೋಗಾಚಾರ್ಯನೆನಿಸಿದ್ದನು. ಅವನೇ ಯೋಗ ಬಲದಿಂದ ಎರಡು ದೇಹಗಳನ್ನು ತಳೆದು ಇಬ್ಬರಿಗೂ ಗುರುವಾಗಿದ್ದನು. ಹೀಗೆ ಭೃಗುಪುತ್ರನಾದ ಶುಕ್ರನು ಲೋಕಗಳ ಯೋಗಕ್ಷೇಮ ಕಾರ್ಯಗಳಿಗಾಗಿ ಅಂದರೆ ಲಾಭ ಮತ್ತು ಕ್ಷೇಮಗಳಿಗಾಗಿ ಬ್ರಹ್ಮನಿಂದ ನಿಯುಕ್ತನಾಗಿರಲು ಭೃಗುವಿಗೆ ಮಹಾ ತಪಸ್ವಿಯು ಧರ್ಮಾತ್ಮನು ಯಶಸ್ವಿಯೂ ಆದ ಚ್ಯವನನೆಂಬ ಬೇರೊಬ್ಬ ಪುತ್ರನಾದನು. ಓ ಜನಮೇಜಯ ರಾಜ, ಆ ಚ್ಯವನನು ತನ್ನ ತಾಯಿಯಾದ ಪುಲೋಮನೆಂಬ ತಾಯಿಯಾದ ಪುಲೋಮೆಯನ್ನು ಪುಲೋಮನೆಂಬ ರಾಕ್ಷಸನು ಎತ್ತಿಕೊಂಡು ಹೋಗುತ್ತಿದ್ದಾಗ ಅವಳನ್ನು ಆ ರಾಕ್ಷಸನ ಕೈಯಿಂದ ಬಿಡಿಸುವುದಕ್ಕಾಗಿ ಅತ್ಯಾಕ್ರೋಶದೊಡನೆ ಅವಳ ಗರ್ಭದಿಂದ ಜಾರಿ ಬಿದ್ದವನಾದುದರಿಂದಲೇ ಅವನಿಗೆ ಚ್ಯವನನೆಂಬ ಹೆಸರಾಯಿತು. ಮನುಪುತ್ರಿಯಾದ ಆರುಷಿ ಎಂಬುವಳು ಆ ಚ್ಯವನನ ಪತ್ನಿ. ಇವಳ ತೊಡೆಯನ್ನು ಭೇದಿಸಿಕೊಂಡು ಪುತ್ರನೊಬ್ಬನು ಹುಟ್ಟಿದುದರಿಂದ ಅವನು ಔರ್ವನೆನಿಸಿಕೊಂಡನು.
ಇವನು ಬಾಲನಾಗಿದ್ದಾಗಲೇ ಸಕಲ ಸದ್ಗುಣಗಳಿಂದ ಶೋಭಿಸುತ್ತಾ ಮಹಾ ಯಶಸ್ಸಿಗೂ ವೀರ್ಯಕ್ಕೂ ಆಧಾರನಾಗಿದ್ದನು. ಈ ಔರ್ವನ ಮಗನು ರುಚೀಕನು, ರುಚೀಕನ ಮಗನು ಜಮದಗ್ನಿ. ಈ ಜಮದಗ್ನಿಗೆ ನಾಲ್ವರು ಮಕ್ಕಳಾದರು. ಅವರಲ್ಲಿ ರಾಮನೆಂಬುವನು ಕಿರಿಯನು. ಇವನು ಜನ್ಮದಲ್ಲಿ ಕಿರಿಯವನಾದರೂ ಗುಣದಲ್ಲಿ ಎಲ್ಲರಿಗಿಂತಲೂ ಹಿರಿಯನೆನಿಸಿಕೊಂಡಿದ್ದನು. ಇವನಿಗೆ ತಿಳಿಯದ ಶಾಸ್ತ್ರಗಳಿಲ್ಲ. ಕ್ಷತ್ರಿಯ ವಂಶವನ್ನೆಲ್ಲ ನಿರ್ಮೂಲ ಮಾಡಿದವನು ಇವನೇ. ಮತ್ತು ಇವನು ಮಹಾ ತಪಸ್ವಿಯು ಜಿತೇಂದ್ರಿಯನೂ ಆಗಿದ್ದನು. ಔರ್ವನಿಗೆ ಜಮದಗ್ನಿ ಮೊದಲಾಗಿ ನೂರು ಮಂದಿ ಮಕ್ಕಳಾದರು. ಅವರು ಒಬ್ಬೊಬ್ಬರಲ್ಲಿಯೂ ಅನೇಕಾನೇಕ ಸಂತತಿಗಳಾಗಿ ಆ ಕುಟುಂಬವು ಭೂಮಿಯಲ್ಲಿ ಬಹಳವಾಗಿ ವಿಸ್ತರಿಸಿತು. ಬ್ರಹ್ಮನಿಗೆ ಬೇರೆ ಇಬ್ಬರು ಮಕ್ಕಳುಂಟು. ಅವರಿಬ್ಬರು ಒಳ್ಳೆಯ ಲಕ್ಷಣವುಳ್ಳವರು. ಅವರಿಬ್ಬರಿಗೂ ಲೋಕದಲ್ಲಿ ಧಾತೃ ವಿಧಾತೃಗಳೆಂದು ಹೆಸರು. ಇವರು ಮನುವಿನೊಡನೆ ಇರತಕ್ಕವರು. ಪದ್ಮವಾಸಿನಿಯಾದ ಲಕ್ಷ್ಮಿಯು ಅವರ ಸಹೋದರಿ. ಆಕಾಶ ಸಂಚಾರಿಗಳಾದ ಕುದುರೆಗಳು ಅಂದರೆ ಸೂರ್ಯಕಿರಣಗಳು ಆ ಲಕ್ಷ್ಮಿಯ ಮನಸ್ಸಿನಿಂದ ಹುಟ್ಟಿದ ಸಂತಾನಗಳು. ವರುಣನ ಭಾರ್ಯೆಯಾದ ಜ್ಯೇಷ್ಠಾ ದೇವಿಯು ಶುಕ್ರನಿಂದ ಹುಟ್ಟಿದವಳು. ಅವಳಿಗೆ ಬಲನೆಂಬ ಪುತ್ರನು, ದೇವತೆಗಳಿಗೆ ಆನಂದಕರಳಾದ ಸುರೆ ಎಂಬ ಪುತ್ರಿಯೂ ಆದರು. ಜನಗಳು ಹಸಿದು ಅನ್ನಾರ್ಥಿಗಳಾಗಿ ಒಬ್ಬರನ್ನೊಬ್ಬರು ಭಕ್ಷಿಸುವುದರಿಂದ ಆ ಸುರೆಯಲ್ಲಿ ಸಮಸ್ತ ಪ್ರಾಣಿಗಳನ್ನು ನಾಶ ಮಾಡತಕ್ಕ ಅಧರ್ಮನೆಂಬ ಪುತ್ರನಾದನು. ಆ ಅಧರ್ಮನ ಭಾರ್ಯೆಯೇ ನಿರತಿ. ಆ ನಿರತಿಯಿಂದ ಹುಟ್ಟಿದ ರಾಕ್ಷಸರು ನೈಋತರೆಂದು ಹೆಸರುಗೊಂಡರು. ಆ ನಿರತಿಗೆ ಅತಿ ಕ್ರೂರರು, ಯಾವಾಗಲೂ ಪಾಪಪರಾಯಣರು ಆದ ಭಯ, ಮಹಾಭಯ, ಮೃತ್ಯುವೆಂಬ ಮೂವರು ಮಕ್ಕಳಾದರು. ಸರ್ವನಾಶಕನಾದ ಮೃತ್ಯುವಿಗೆ ಪತ್ನಿಯೂ ಇಲ್ಲ, ಸಂತಾನವೂ ಇಲ್ಲ. ತಾಮ್ರಾದೇವಿಗೆ ಕಾಕಿ, ಶೇನಿ, ಭಾಸಿ, ಧೃತರಾಷ್ಟ್ರಿ, ಶುಕಿ ಎಂಬ ಐದು ಮಂದಿ ಕನ್ಯೆಯರಾದರು. ಈ ಐದು ಮಂದಿ ಕನ್ಯೆಯರಲ್ಲಿ ಕಾಕಿಯಿಂದ ಕಾಗೆಗಳು, ಶೇನಿಯಿಂದ ಗಿಡುಕಗಳು, ಭಾಸಿಯಿಂದ ಚಮ್ಮಾರ ಕಾಗೆಗಳು, ಹದ್ದುಗಳು, ಧೃತರಾಷ್ಟ್ರಿಯಿಂದ ಹಂಸಗಳು, ಕಲಹಂಸಗಳು, ಚಕ್ರವಾಕಗಳು, ಯಶಸ್ವಿನಿಯಾದ ಶುಕಿಯಿಂದ ಗಿಣಿಗಳು ಹುಟ್ಟಿದವು. ಕ್ರೋಧವಶೆ ಎಂಬುವಳಿಗೆ ಕೋಪ ದೇವತೆಗಳಿಂದ ಹುಟ್ಟಿದ ಮೃಗಿ, ಮೃಗಮಂದೆ, ಹರಿ, ಭದ್ರಮಾನಸೆ, ಮಾತಂಗಿ, ಶಾರ್ದೂಲಿ, ಶ್ವೇತೆ, ಸುರಭಿ, ಸರ್ವಲಕ್ಷಣ ಸಂಪನ್ನೆಯಾದ ಸುರಸೆ ಎಂಬ ಒಂಬತ್ತು ಮಂದಿ ಕನ್ಯೆಯರಾದರು. ಈ ಕನ್ಯೆಯರಲ್ಲಿ ಮೃಗಿಯಿಂದ ಮೃಗ ಸಂತಾನಗಳೆಲ್ಲವೂ ಹುಟ್ಟಿದವು. ಕರಡಿಗಳು, ಶಮರ ಶ್ರಮರ ಮೃಗಗಳು, ಮೃಗಮಂದೆಯ ಸಂತಾನಗಳು. ಭದ್ರಮಾನಸೆ ಎಂಬುವಳು ಐರಾವತವೆಂಬ ಆನೆಯನ್ನು ಹಡೆದಳು. ಲೋಕದಲ್ಲಿರುವ ಉತ್ತಮ ಗಜಗಳೆಲ್ಲ ಈ ಐರಾವತದ ಸಂತಾನಗಳೇ. ಕಪಿಗಳು, ಗೋಲಾಂಗೋಲಗಳು, ಸಿಂಗಳೀಕಗಳು ಇವೆಲ್ಲ ಹರಿ ಎಂಬುವಳ ಸಂತಾನಗಳು. ಹುಲಿ, ಸಿಂಹ, ಚಿರತೆ ಮುಂತಾದ ಮಹಾಬಲವುಳ್ಳ ಮಾಂಸಾಹಾರಿ ಮೃಗಗಳು ಶಾರ್ದೂಲಿ ಎಂಬುವಳ ಸಂತಾನಗಳು. ಮಾತಂಗಿಯಿಂದ ಆನೆಗಳು ಹುಟ್ಟಿದವು. ಮಹಾವೇಗವುಳ್ಳ ಶ್ವೇತವೆಂಬ ದಿಗ್ಗಜವು ಶ್ವೇತೆ ಎಂಬುವಳಿಂದ ಹುಟ್ಟಿತು.
ಸುರಭಿ ಎಂಬುವಳಿಗೆ ರೋಹಿಣಿ, ಗಂಧರ್ವಿ, ವಿಮಲೆ, ಅಚಲೆ ಎಂಬ ನಾಲ್ಕು ಮಂದಿ ಕನ್ಯೆಯರಾದರು. ಈ ನಾಲ್ವರಲ್ಲಿ ರೋಹಿಣಿಯಿಂದ ಪಶುಗಳು, ಗಂಧರ್ವಿಯಿಂದ ಕುದುರೆಗಳು ಹುಟ್ಟಿದವು. ಇರೆ ಎಂಬುವಳಲ್ಲಿ ತಾಮರೆಯ ಎಸಳಿನಂತೆ ಕಣ್ಣುಳ್ಳ ಮೂವರು ಕನ್ಯೆಯರು ಹುಟ್ಟಿದರು. ಅವರಿಂದ ಪುಷ್ಪಿಸದಂತೆಯೇ ಫಲಿಸುವ ಮರಗಳು, ಇತರ ವೃಕ್ಷಗಳು, ಬಳ್ಳಿಗಳು ಹುಟ್ಟಿದವು. ಆ ಮೂವರಲ್ಲಿ ಲತೆ ಮತ್ತು ರುಹೆ ಎಂಬುವರು ವಿಶೇಷ ಪ್ರಖ್ಯಾತಿಗೊಂಡವರು. ಈ ಮೂವರು ಹಿಂದೆ ಹೇಳಿದ ಮರ ಗಿಡಗಳಿಗೆಲ್ಲ ತಾಯಿಯರು. ಹೂವಿಲ್ಲದೆ ಕಾಯಿ ಬಿಡುವ ಗಿಡಗಳೆಲ್ಲ ಲತೆ ಎಂಬುವಳ ಸಂತತಿ. ಈ ಸಸ್ಯಕಗಳಿಗೆ ವನಸ್ಪತಿಗಳೆಂದು ಹೆಸರು. ಮೊದಲು ಪುಷ್ಪಿಸಿ ಆಮೇಲೆ ಕಾಯಿ ಬಿಡುವ ವೃಕ್ಷಗಳೆಲ್ಲ ರುಹೆಯ ಸಂತತಿ. ಈ ಮೂವರಲ್ಲಿ ಇವರಿಬ್ಬರಿಗೆ ಮಾತ್ರ ಸಂತತಿಯೇ ಹೊರತು ಮೂರನೆಯವಳಿಗೆ ಸಂತತಿಯಿಲ್ಲ. ಅನಲೆ ಎಂಬುವಳಿಗೆ ಪಿಂಡ ಫಲಗಳೆಂದು ಕರೆಯಲ್ಪಡುವ ಉಂಡೆಯಾದ ಹಣ್ಣುಳ್ಳ ವೃಕ್ಷಗಳು ಹುಟ್ಟಿದವು. ಶುಕಿ ಎಂಬುವಳು ಅನಲೆಯ ಮಗಳು. ಸುರಸೆಯ ಮಗನು ಕಂಕನು. ಅರುಣ ಪತ್ನಿಯಾದ ಶೇನಿಗೆ ಮಹಾಬಲಾಢ್ಯರಾದ ಸಂಪಾತಿ ಜಟಾಯುಗಳೆಂಬ ಮಕ್ ಇಬ್ಬರು ಮಕ್ಕಳಾದರು. ಸುರಸೆಯು ನಾಗರನ್ನು, ಕದ್ರುವು ಪನ್ನಗರನ್ನು ಸಂತತಿಯಾಗಿ ಪಡೆದರು. ವಿನತೆಗೆ ಗರುಡನೆಂದು, ಅನೂರುವೆಂದು ಅಥವಾ ಅರುಣನೆಂದು ಇಬ್ಬರು ಮಕ್ಕಳಾದರು. ಓ ಜನಮೇಜಯ ರಾಜ, ಹೀಗೆ ಮುಖ್ಯ ವಸ್ತುಗಳ ಉತ್ಪತ್ತಿ ಕ್ರಮವನ್ನೆಲ್ಲ ನಿನಗೆ ತಿಳಿಸಿದನು. ಈ ಸೃಷ್ಟಿ ಕ್ರಮವನ್ನು ಕೇಳಿದವನು ಸರ್ವಜ್ಞನಾಗುವುದಲ್ಲದೆ ಪಾಪ ವಿಮುಕ್ತನಾಗಿ ಸುಖವನ್ನು ಹೊಂದುವನು. ಇದು ಅರವತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.